ಏನಿಲ್ಲ ನಾನು ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದಾಗ ಒಂದು ಮಾಹಿತಿ ಆಕ್ಟ್ ನಲ್ಲಿ ನಾನೊಂದು ಮಾಹಿತಿ ಕೇಳಿದೆ ಇವರು ಡೈರೆಕ್ಟ್ ಬಂದ್ ಕೇಳಿದಾಗ ನಮ್ಗೆ ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ರೆ ಇವತ್ತಿಗೆ ಇಪ್ಪತ್ತ ಇಪ್ಪತ್ತೈದು ದಿನ ಆಯ್ತು ಮೂವತ್ತು ದಿನ ಅದ್ರ ಪ್ರೊಸೀಜರ್ ಇದೆ ಇವತ್ತು ಸುಪ್ರೀಂಟ್ ಇಂಜಿನಿಯರ್ ಅವ್ರ ಬಳಿ ಬೆಳಗ್ಗೆ ನಾನು ಬಂದ್ ಭೇಟಿ ಅದೇ ಇಲ್ಲಿ ಕೇಳಿದೆ ಅವರಿಗೆ ಸರ್ ನೀವು ಸ್ವಲ್ಪ ನಮ್ಗೆ ದಾಖಲೆಗಳು ಕೊಡಬೇಕು ಅಂದಾಗ ಅವ್ರದ್ದೇ ಸ್ವತಃ ಸುಪ್ರೀಡೆಂಟ್ ಇಂಜಿನಿಯರ್ ಇಂಜಿನಿಯರ್ ಸಾಹಿಬ್ರು ಡಬಲ್ ಇಗಳ ಮೇಲೆ ಅವ್ರದೇ ಕಂಪ್ಲೇಂಟ್ಸ್ ಇದೆ ನಂದೇ ಮಾತು ಕೇಳಲ್ರಿ ನಾನು ಏನ್ ಮಾಡಬೇಕು ಅಂತ ಹೇಳ್ತಾರೆ ಮತ್ತೆ ಸುಪ್ರೀಟೆಂಟ್ ಇಂಜಿನಿಯರ್ ಇಲ್ ಮೇಲೆ ಯಾಕೆ ಅದಕ್ಕೆ ಈ ಕುರ್ಚಿ ಮೇಲೆ ಕೂತಿದಾರ ಅಂತ ಇವತ್ತು ನನ್ನ ಪ್ರಶ್ನೆ ಇವತ್ತು ಜಿಲ್ಲಾದಾಗ ಏನ್ ಆಗ್ತಾ ಇದೆ ರೀ ಲ್ಯಾಂಡ್ ಆರ್ಮಿ ಅಂದ್ರೆ ಲೂಟಿ ಆಗ್ತಾ ಇದೆ ಇಲ್ಲಿ ಆಫೀಸರ್ಸ್ ಇದ್ದಂತ ಆಫೀಸರ್ಸ್ಗಳೇ ಕಾಂಟಾಕ್ಟ್ ಕೆಲಸ ಮಾಡ್ತಾ ಇದಾರೆ ಲ್ಯಾಂಡ್ ಆರ್ಮಿಗೆ ಲೂಟಿ ಮಾಡ್ತಾ ಇವತ್ತು ಇದಲ್ವಾರು ಕೆಲವು ಕಾಂಟ್ರಾಕ್ಟರ್ ಜನ ಇಲ್ಲಿ ಚಪ್ಲಿ ಹರಿತಾ ಇದೆ ಅವ್ರದ್ದು ಓಡಾಡಿ ಓಡಾಡಿ ಅವ್ರ ದುಡ್ಡು ರಿಲೀಸ್ ಮಾಡಲ್ಲ ಇಷ್ಟವಂತ ಕೆಲಸ ಮಾಡೋರಿಗೆ ಇವರಿಗೆ ಕಳತನ ಕೆಲಸ ಬೇಕು ಮಾಡಿದಾಗೆ ಇವ್ರು ಅವ್ರಿಗೆ ಸಪೋರ್ಟ್ ಮಾಡಿ ಬಿಲ್ ರಿಲೀಸ್ ಮಾಡೋದು ತಾವು ಪರ್ಸೆಂಟೇಜ್ ತಗೋದು ಮತ್ ಲ್ಯಾಂಡ್ ಆರ್ಮಿದು ಮೂವತ್ತು ಪರ್ಸೆಂಟ್ ಇದೆ ರೀ ಮೂವತ್ತು ಇವತ್ತು ಜಿಲ್ಲಾಧಿಕಾರಿಗಳು ಇದ್ರ ಮೇಲೆ ಗಮನ ಕೊಡ್ಬೇಕು ಇಲ್ಲಿದ್ದಂತ ಅಧಿಕ ಸರ್ಕಾರದಾಗ ಅಧಿಕಾರ ಇದ್ದವರು ಉಸ್ತುವಾರಿ ಮಂತ್ರಿ ಸಾಹೇಬರು ಗಮನ ಕೊಡ್ಬೇಕು ಇವತ್ತ ಸರ್ಕಾರಿ ಒಂದು ಕಪ್ ಚುಕ್ಕಿ ಇದು ಇವತ್ತ ಎ ಡಬ್ಲ್ಇಗಳು ಏ ಜೋರ್ಗಿದಾಗ ಏನ್ ಲೂಟಿ ಆಗ್ತಾ ಇದೆ ಚಿತ್ತಾಪುರ್ದಾಗ ಏನಾಗ್ತಾ ಆಗ್ತಾ ಇದೆ ಅದ್ರ ಮೇಲೆ ಸ್ವಲ್ಪ ಗಮನ ಕೊಡ್ರಿ ಅಂತ ದಯವಿಟ್ಟು ನಾ ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಯಾಕಂದ್ರೆ ಇವತ್ತ ಹಲ್ವಾರು ಜನ ಇವತ್ತು ಹೇಳ್ತಾರೆ ಲ್ಯಾಂಡ್ ಆರ್ಮಿ ಅಂದ್ರೆ ಸರ್ ನಮ್ಗೆ ಬಿಲ್ಲೇ ಕೊಟ್ಟಿಲ್ಲ ನಮ್ಗೆ ಬಿಲ್ ಆಗ್ತಾ ಇಲ್ಲ ಕೆಲಸ ಆಗಿದ್ದೆ ಬಿಲ್ ಎತ್ಕೊಂಡ್ ಬಿಟ್ಟಿದಾರ ಆಫೀಸರ್ಗಳು ಮತ್ ಸುಪಿಡೆಂಟ್ ಇಂಜಿನಿಯರ್ ಅವರು ಎಲ್ಲ ಎ ಡಬಲ್ ಇ ಮೇಲೆ ಹೆಡ್ ಇದ್ದಾರಲ್ಲ ಅವ್ರ ಎನ್ ತಗೋಬೇಕು ಸುಪಿಡೆಂಟ್ ಇಂಜಿನಿಯರ್ ಅವರು ಅವ್ರು ತಗೋಲ್ಲ ಅವ್ರ ಅವ್ರ ಮನೆ ಕೂತಿ ಎ ಡಬ್ಲ್ಇಲ್ ಇರ್ಸ್ಕೊತಾ ಇದಾರೆ ರಿಸಾರ್ಟ್ ರಿಸಾರ್ಟ್ ನಲ್ಲಿ ಕೂತಿ ಎ ಡಬ್ಲ್ಇ ಗಳು ಬಿಲ್ ಗಳು ಬರೀತಾ ಇದಾರೆ ಕಾಂಟ್ರಾಕ್ಟರ್ ಗಳಿಗೆ ಅಲ್ಲಿ ಕರೆಸ್ಕೊತಾ ಇದಾರೆ ಮತ್ ಆಫೀಸ್ದಾಗ ಯಾರೇ ಬಂದ್ರೆ ಒಂದು ಎ ಡಬ್ಲ್ ಇ ಸಿಗಲ್ಲ ಒಂದು ಯಾರು ಸಿಗಲ್ಲ ಆಫೀಸರ್ ಇವತ್ತು ನಾವು ಒಂದು ನಮ್ಮ ಕ್ಷೇತ್ರದಾಗ ನಾವು ಹೋರಾಟ ಮಾಡಿದವ್ರು ನಾವು ಭೀ ಒಂದು ಪಕ್ಷಲಿಂತ ನಾನು ಅಭ್ಯರ್ಥಿ ಆದವನು ಇವತ್ತು ನಮ್ಗೆ ಯಾವ್ದೇ ಮಾಹಿತಿ ಬೇಕಂದ ನಾವೇ ಹತ್ತ ಸಲ ಅವ್ರು ಹೇಳ್ಬೇಕಿವ್ ಆಫೀಸಿಗೆ ಇವತ್ತು ಬೇರೆ ಬೇರೆ ಜನರು ಪಾಪ ರೈತರು ಹಳ್ಳಿಲಿಂದ ಬರ್ತಾರ ಅವ್ರೆಲ್ಲ ರೋಡ್ ಆಗಿರೋಲ್ಲ ದುಡ್ಡು ಎತ್ತಿರ್ತಾರ ಅವ್ರಿಗೆ ಕೇಳಕ್ ಬಂದ್ರೆ ಅವ್ರಿಗೆ ಅಂಜಸ್ ಕಳ್ಸೋದು ಸಿಟ್ಟಿಗೆ ಬರೋದು ಸುಪಿಡೆಂಟ್ ಇಂಜಿನಿಯರ್ ಸಾಹೇಬ್ರಿಗೆ ಬಿ ಪಿ ಬಾಳಿದೆ ಬಿ ಪಿ ಕಮ್ಮ ಮಾಡ್ಕೋಬೇಕಲ್ಲ ಇದ್ದೋರ್ ಜನರು ಪಬ್ಲಿಕ್ ಸೇವೆ ಆಫೀಸ್ ನಿಮ್ಮ ಸಲಕ ತೆಗ್ದಾರೆ ನೀವ್ ಬಂದವರಿಗೆ ಅಂಜಿಸ್ಕೊಂಡ್ ಕೂಡಿ ನೀವ್ ಏನ್ ಬೇಕಾದ್ ಮಾಡ್ಕೊತೀರಿ ಹೋಗ್ರಿ ಯಾರಿಗ ಹೇಳ್ತೀರಿ ಹೇಳ್ರಿ ಅಂತ ಇಲ್ಲಿ ಇದ್ದಂತ ಎ ಡಬಲ್ ಇ ಸುಬ್ಬ ಇವ್ರು ಈ ತರ ಮಾತಾಡ್ತಾ ಇದಾರೆ ಜನರಿಗೆ ಇದ್ ಕಲಬುರ್ಗಿ ಜಿಲ್ಲೆ ಆಗಿದೆ ಏನು ಲ್ಯಾಂಡ್ ಆರ್ಮಿ ಇದೇನು ಗುಡ್ಡ ಖರ್ದಿ ನಡೆದಿದೆ ಗೊತ್ತಾಗ್ತಿಲ್ಲ ಅದಕ್ಕೆ ದಯವಿಟ್ಟು ಇಲ್ಲಿ ಇದ್ದಂತ ಮತ್ತೆ ಇಲ್ಲಿ ಇದ್ದಂತ ಅಧಿಕಾರಿಗಳು ಬಯೋಮೆಟ್ರಿಕ್ ಸಿಸ್ಟಮ್ ಕೂಡಸ್ರಿ ಅವ್ರಿ ಇಲ್ಲಿ ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ಲ ಅಟೆಂಡೆನ್ಸ್ ಇಲ್ಲ ಆಫೀಸರ್ಸ್ ಇಲ್ಲ ಆಫೀಸಿಗೆ ಬರಲ್ಲ ಅಟೆಂಡೆನ್ಸ್ ಬೀಳತ್ತದ್ರಿ ಅಟೆಂಡೆನ್ಸ್ ಸೈನ್ ಅವ್ರ ಹೋಗಿ ತಗೊಂಡ್ ಬರ್ತಾರೆ ಇಲ್ಲಿ ಇದ್ದಂತ ಕೆಲಸದವರು ಅದಕ್ಕೆ ಜಿಲ್ಲಾ ಅಧಿಕಾರಿಗಳು ಮೇಡಮ್ ಡಿ ಸಿ ಮೇಡಮ್ ಅವ್ರಿಗೆ ಮನವಿ ಮಾಡ್ತೀನಿ ಒಂದು ಅಟೆಂಡೆನ್ಸ್ ಬಯೋಮೆಟ್ರಿಕ್ ಕೂಡಸ್ರಿ ದಿನದಾಗ ನಾಲ್ಕು ಸಲ ಇವತ್ತು ಜೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಯಾವ ತರ ಡಾಕ್ಟರ್ಸ್ ಗಳಿಗೆ ನಾಲ್ಕು ನಾಲ್ಕು ಸಲ ಬಯೋಮೆಟ್ರಿಕ್ ಇಟ್ರಿ ಆ ತರ ಇವತ್ತು ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಬಯೋಮೆಟ್ರಿಕ್ ಹೇಳ್ಬೇಕು ತಾಲೂಕಲ್ಲಿ ಇರೋದಾಗ ಎಲ್ಲಿ ಹೋಗ್ತಾ ಇದಾರೆ ಇವರು ಹಾ ಇಲ್ಲಿ ನಾವು ಫೋನ್ ಮಾಡಿ ಕೇಳಿದ್ರಿ ನಾವು ಇದ್ದವು ಜೋರ್ಗಿದಾಗ ಇದ್ದು ಅಂತರ ಇಲ್ಲಿ ಯಾವ್ದೊಂದು ಹೋಟೆಲ್ ಇಲ್ಲಿ ತುಲಿಪ್ ಹೋಟೆಲ್ ಇಲ್ಲಿಂದ ನಾಲ್ಕೈದು ಹೋಟೆಲ್ ಇದೆ ಆ ಹೋಟೆಲ್ಗಳಾಗ ರೂಮ್ ಗಳು ಮಾಡ್ಕೊಂಡು ಕೂತಿದಾರೆ ಇವ್ರು ಆಫೀಸ್ ಗಳು ಮಾಡ್ಕೊಂಡು ಕೂತಿದಾರೆ ಕಳ್ಳರು ಅದಕ್ಕೆ ಇವತ್ತು ನಿಮ್ ಮುಖಾಂತರ ಇದು ಎಚ್ಚರಿಕೆ ಅವ್ರಿಗೆ ಕೊಡ್ತಾ ಇದೀನಿ ನಾನು ಯಾವ್ದು ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ ಇವ್ರ ಜೊತೆ ಅವ್ರು ನಾ ಏನು ಇವ್ರಿಗೆ ದುಡ್ಡು ಕೇಳಕ್ ಬಂದಿಲ್ಲ ನನಗೆ ಇದು ಸರ್ಕಾರ ದುಡ್ಡ ಇದೆ ಜನರಿಗೆ ನ್ಯಾಯ ಸಿಗ್ಬೇಕು ನಿಷ್ಠಾವಂತ ಕೆಲಸಗಳು ನಮ್ಮ ಭಾಗದಾಗ ನಮ್ ಜಿಲ್ಲೆದಾಗ ಆಗ್ಬೇಕು ಸರ್ ಭಯ ಇಲ್ರಿ ಈಗ ಮಾತಾಡಿದ್ರೇನೆ ಬಿ ಪಿ ರೇಸ್ ಮಾಡ್ಕೋತಾ ಇದಂಟ್ ಇಂಜಿನಿಯರ್ ಸಾಹೇಬ್ರು ಮತ್ತ ಡಬಲ್ ಇ ಡಬಲ್ಇಗಳು ಆಯ್ತ್ರಿ ಕಂಪ್ಲೇಂಟ್ ಯಾರಿಗೆ ಮಾಡ್ತೀರಿ ಹೋಗಿ ಹೇಳ್ರಿ ಅಲ್ಲತ್ತರ ಮಿನಿಸ್ಟರ್ ಹೇಳ್ತೀರಾ ಎಮ್ ಎಲ್ ಎ ಹೇಳ್ತೀರಾ ಹೋಗ್ರಿ ಅಂತ ಹೇಳ್ತಾರ ಅಂದ್ರೆ ಇವ್ರು ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಅಂಜಿಕ್ಕಿಲ್ಲ ಅನ್ನಾಗಿದ್ರೆ ಆಫೀಸರ್ಗಳು ಐದೈದು ಹತ್ತತ್ತು ವರ್ಷ ಗೂಟ ಕೂತಿದಾರೆ ಇಲ್ಲಿ ಮೊದ್ಲು ಇವ್ರಿಗೆ ಕಿತ್ ತೊಡಿಬೇಕಿಲ್ಲಿಂದು ಮತ್ತ ಇಲ್ಲಿ ಪ್ರೈವೇಟ್ ಕಾಂಟ್ರಾಕ್ಟರ್ಗಳು ಒಂದಿಬ್ಬರು ಇದೆ ನಾಳೆ ಅದು ಪ್ರಸ್ತಾವನೆ ಮಾಡ್ತೀವಿ ಪ್ರೆಸ್ ಕ್ಲಬ್ದಾಗ ಅವ್ರ ಹೆಸರುಗಳು ಆಫೀಸ್ ಎಂಟೈರ್ ಆಫೀಸ್ ಕೆಲಸ ಅವರೇ ಮಾಡ್ತಾರದು ಅವ್ರು ಮನಿಗಳಿಗೆ ಚೆಕ್ ಕೊಟ್ಟು ಕಳಿಸ್ತಾರಂತ ಇಲ್ಲಿ ಆಫೀಸರ್ಗಳು ಆ ಲೆವೆಲ್ ದಾಗ ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಲೂಟಿ ಆಗ್ತಾ ಇದೆ ಜನರಿಗೆ ಅನ್ಯಾಯ ಆಗ್ತಾ ಇದೆ ದಯವಿಟ್ಟು ಇವತ್ತ ಇದು ಏನ್ರಿ ಇದ್ರ ಮೇಲೆ ಡಿ ಸಿ ಮೇಡಮ್ ಆಗ್ಲಿ ಇನ್ಚಾರ್ಜ್ ಮಿನಿಸ್ಟರ್ ತಾವು ಒಂದು ನಾನ್ ಕರಪ್ಟ್ ಆಫೀಸರ್ ಅಂತ ಮಿನಿಸ್ಟರ್ ಅಂತ ಕರ್ನಾಟಕದಾಗ ಒಂದ್ ಹೆಸರಿದೆ ಇಂಥ ಕರಪ್ಟನ್ ಇಂಥ ಕರಪ್ಷನ್ ಮಾಡಿದ್ ಆಫೀಸರ್ಗಳಿಗೆ ಗಳಿಗೆ ಇಲ್ಲಿ ಇಡಬೇಡಿ ದಯವಿಟ್ಟು ನಾಳೆ ನಿಮ್ಗೆ ನಿಮ್ ಸರ್ಕಾರಿಗೆ ಒಂದು ಕಪ್ ಚುಕ್ಕೆ ಬರೇ ಬರ್ತದೆ ಅಂತ ಇವತ್ತ ಹೇಳಕ್ ಇಷ್ಟಪಡ್ತೇನೆ